ಹಾಯ್, Samaya Sadhane ಚಾನಲ್ಗೆ ಸ್ವಾಗತ. ಇವತ್ತು ನಾನು ಕೆಲವೊಂದು ಸೂತ್ರಗಳನ್ನು ತಗೊಂಡು ಬಂದಿದ್ದೇನೆ. ಈ ಹಿಂದೆ ಸುಮಾರು ವಿಡಿಯೋಗಳನ್ನು ಮಾಡಿದ್ದೀನಿ, ಸುಮಾರು ಸೂತ್ರಗಳನ್ನು ಕೂಡ ಹೇಳಿದ್ದೀನಿ. ಈಗೂ ಕೂಡ ಸರಳ ಬಡ್ಡಿ ಸರಳ ಬಡ್ಡಿ ಇದರ ಬಗ್ಗೆ ನಿಮಗೆ ಹೇಳ್ತಾ ಹೋಗ್ತೇನೆ. ನೀವು ಏನು ಮಾಡಿ, ಇದನ್ನು ಸ್ವಲ್ಪ ನೋಟ್ಸನ್ನು ಮಾಡಿದರೆ ತುಂಬ ಒಳ್ಳೆಯದು. ನೋಟ್ಸ್ ಮಾಡ್ತಾ ಹೋಗಿ. ನಾನು ಇಲ್ಲಿವರೆಗೆ ಕೈಲಿ ಬರೆದು ಹೇಳ್ತಾ ಇದ್ದೆ, ಇವಾಗ ಕೈಲಿ ಬರೆದಿಲ್ಲ, ಇವತ್ತು ಸ್ವಲ್ಪ ಟೈಪ್ ಮಾಡಿದ್ದಿದೆ, ಇದ್ರ ಬಗ್ಗೆ ಹೇಳ್ತಾ ಇದ್ದೀನಿ. ಇದರಲ್ಲಿರೋದಂಥ ವಿಷಯವನ್ನು ತುಂಬ ಒಳ್ಳೆಯ ವಿಷಯ ಇದೆ, ನೋಡಿ ನೋಡ್ತಾ ಹೋಗಿ ಅಂತ ಹೇಳ್ತಾ ಇವತ್ತು ನೋಡಿ, ಸರಳ ಬಡ್ಡಿ. ಸರಳ ಬಡ್ಡಿ ಅಸಲು ಸಾಲವಾಗಿ ಪಡೆದ ಹಣವನ್ನು ಅಸಲು ಎನ್ನುವರು. ಈಗ ನೋಡಿ, ತುಂಬ ಜನರ ಕಡೆಯಿಂದ ಒಬ್ಬರದಿಂದ ಒಬ್ಬರಿಗೆ ಹಣವನ್ನು ತಗೊತಾರೆ, ಮತ್ತು ಬ್ಯಾಂಕ್ಗಳಲ್ಲಿ ಕೂಡ ಸಾಲವನ್ನು ತಗೊತಾರೆ. ಅದನ್ನು ಅಸಲು ಅಂತ ಕರೀತಾರೆ. ಅಸಲು ಅಂದರೆ ಏನು ಅಂತ ಕೇಳ್ಬೋದು. ಅಸಲು ನೋಡಿ, ಅಸಲು ಸಾಲವಾಗಿ ಪಡೆದ ಹಣವನ್ನು ಅಸಲು ಎನ್ನುವರು. ಬಡ್ಡಿ ಬಡ್ಡಿ ಅಂದರೆ ಏನಂದರೆ ಸಾಲವಾಗಿ ಪಡೆದ ಹಣಕ್ಕೆ ಪ್ರತಿಫಲವಾಗಿ ಕೊಡುವ ಹೆಚ್ಚಿನ ಹಣವನ್ನು ಬಡ್ಡಿ ಎನ್ನುವರು. ಬಡ್ಡಿ ಅಂದರೆ ಸಾಲವಾಗಿ ಪಡೆದ ಹಣಕ್ಕೆ ಪ್ರತಿಫಲವಾಗಿ ಕೊಡುವ ಹೆಚ್ಚಿನ ಹಣವನ್ನು ಬಡ್ಡಿ ಎನ್ನುವರು. ಮೊತ್ತ ಮೊತ್ತ ಅಂದರೆ ಸಾಲ ಹಿಂದಿರುಗಿಸುವಾಗ ಕೊಡುವ ಒಟ್ಟು ಹಣವನ್ನು ಮೊತ್ತ ಎನ್ನುವರು. ಈಗ ಕ್ವಶನ್ ಕೇಳ್ಬೋದು ನಿಮಗೆ, ಏನು ಅಸಲು ಎಂದರೇನು, ಬಡ್ಡಿ ಎಂದರೇನು, ಮೊತ್ತ ಎಂದರೇನು, ಬಡ್ಡಿ ದರ ಎಂದರೇನು, ಈ ಥರ ಕೇಳ್ತಾರೆ. ಈಗ ಮೊತ್ತ ಅಂತಂದರೆ ಯಾವುದೇ ಇರಲಿ, ಮೊತ್ತ ಅಂದರೆ ಎಲ್ಲವನ್ನ ಪ್ಲಸ್ ಮಾಡೋದಕ್ಕೆ ಮೊತ್ತ ಅಂತ ಕರಿತೇವೆ. ಈಗ ನಾವು ತಗೊಂಡಿರೋ ಹಣ ಮತ್ತು ಅದಕ್ಕೆ ಬಡ್ಡಿ ಕೊಟ್ಟಿರ್ತೀವಲ್ಲ, ಬಡ್ಡಿಯನ್ನು ಕೂಡಿಸಿ ಕೊಡೋದಕ್ಕೆ, ಎಲ್ಲ ಪ್ಲಸ್ಸನ್ನು ಮಾಡೋದಕ್ಕೆ ಮೊತ್ತ ಅಂತ ಹೇಳ್ತೀವಿ. ಸಾಲ ಹಿಂದಿರುಗಿಸುವಾಗ ಕೊಡುವ ಒಟ್ಟು ಹಣವನ್ನು ಮೊತ್ತ ಎನ್ನುವರು ಅಂತ ಇದೆ ನೋಡಿ. ಬಡ್ಡಿ ದರ, ಬಡ್ಡಿಯನ್ನು ಲೆಕ್ಕಾಚಾರ ಮಾಡುವಾಗ ವರ್ಷಕ್ಕೆ ನೂರು ರೂಪಾಯಿಗೆ ಇಂತಿಷ್ಟು ಎಂದು ಲೆಕ್ಕಿಸುತ್ತಾರೆ, ಇದನ್ನು ಬಡ್ಡಿ ದರ ಎನ್ನುವರು. ಬಡ್ಡಿಯನ್ನು ಲೆಕ್ಕಾಚಾರ ಮಾಡುವಾಗ ವರ್ಷಕ್ಕೆ ನೂರು ರೂಪಾಯಿಗೆ ಇಂತಿಷ್ಟು ಎಂದು ಕರೆಯುತ್ತಾರೆ, ಇದಕ್ಕೆ ಇದನ್ನು ಬಡ್ಡಿ ದರ ಎನ್ನುವರು. ಇಲ್ಲಿ ಇನ್ನೊಂದು ವಿಚಾರ, ಹೊರಗಡೆ ನಾವು ಬಡ್ಡಿಯನ್ನು ತೆಗೋಬೇಕಾದ್ರೆ ಬೇರೆದವರ ಕಡೆಯಿಂದ ತಿಂಗಳಿಗೆ ಅಂತ ತಗೊತಾರೆ. ತಿಂಗಳಿಗೆ ಅಂತ ತಗೊಂಡ್ರೆ ಒಂದು ವರ್ಷಕ್ಕೆ ಅದು ಹನ್ನೆರಡು ತಿಂಗಳಾಗಿ ನಮಗೆ ಹನ್ನೆರಡು ತಿಂಗಳದ ಬಡ್ಡಿ ಆಗ್ತದೆ. ಒಂದು ವರ್ಷ ಅಂತ ಬಾಯಿಲೆ ಹೇಳಿದರೂ ಕೂಡ ತಿಂಗಳ ಮೇಲೆ ಲೆಕ್ಕ ಹಾಕಿದರೆ ವರ್ಷಕ್ಕೆ ಆಗ್ತದೆ. ಆದರೆ ಬ್ಯಾಂಕಲ್ಲಿ ಬ್ಯಾಂಕ್ಗಳಲ್ಲಿ ಹಾಗಲ್ಲ, ತಿಂಗಳುಗಳು ಲೆಕ್ಕ ಹಾಕೋದಿಲ್ಲ, ಅಲ್ಲಿ ವರ್ಷಕ್ಕೆ ಇಂತಿಷ್ಟು ಅಂತ ತಗೊತಾರೆ. ವರ್ಷ ಅಂದರೆ ಹನ್ನೆರಡು ತಿಂಗಳದ ಬಡ್ಡಿ ಅಂತ ತಗೊತಾರೆ ನೋಡಿ. ಸೂಚನೆ ಬಡ್ಡಿ ದರ, ಸೂಚನೆ ಬಡ್ಡಿ ದರ ವಾರ್ಷಿಕ, ಬಡ್ಡಿ ದರ ಏನು ವಾರ್ಷಿಕ, ಅರ್ಧವಾರ್ಷಿಕ, ತ್ರೈಮಾಸಿಕ, ತಿಂಗಳುಗಳಿಗೆ ಆಗಿರಬಹುದು. ಇಲ್ಲಿ ಬಡ್ಡಿ ದರ ಯಾವ ರೀತಿ ಅಂತ ಇದ್ದರೆ ಬಡ್ಡಿ ದರ ವಾರ್ಷಿಕವಾಗಿ ಅಂತ ಇರ್ಬೋದು. ವಾರ್ಷಿಕ ಅಂದರೆ ಒಂದು ವರ್ಷ, ಅರ್ಧವಾರ್ಷಿಕ ಅಂದರೆ ಆರು ತಿಂಗಳು, ತ್ರೈಮಾಸಿಕ ಅಂದರೆ ಮೂರು ತಿಂಗಳು, ಹೀಗೆ ತಿಂಗಳುಗಳಿಗೆ ಆಗಿರಬಹುದು. ಒಂದು ತಿಂಗಳು ಆಗಿರ್ಬೋದು, ಎರಡು ತಿಂಗಳಾಗಿರ್ಬೋದು, ಈ ಥರನೂ ಕೂಡ ಆಗಿರಬಹುದು. ಸರಳ ಬಡ್ಡಿ ನೋಡಿ, ಸರಳ ಬಡ್ಡಿ ಅಂತ ಕೇಳಿದರೆ ಏನು ಹೇಳಬೇಕು ಅಂದರೆ ಸಾಲದ ಅವಧಿ ಪೂರ್ಣ ಕೇವಲ ಅಸಲಿನ ಹಣದ ಮೇಲೆ ಬಡ್ಡಿಯನ್ನು ಲೆಕ್ಕಾಚಾರ ಮಾಡುವುದನ್ನು ಸರಳ ಬಡ್ಡಿ ಎನ್ನುವರು. ಸಾಲದ ಅವಧಿ ಪೂರ್ಣ ಕೇವಲ ಅಸಲಿನ ಹಣದ ಮೇಲೆ ಬಡ್ಡಿಯನ್ನು ಲೆಕ್ಕಾಚಾರ ಮಾಡುವ ಮಾಡುವುದನ್ನು ಸರಳ ಬಡ್ಡಿ ಎನ್ನುವರು. ಬಡ್ಡಿ ದರ ಅಂತ ಕೇಳಿದರೆ ಇಲ್ಲಿ ನಿಮಗೆ ಹೇಳಲಿಕ್ಕೆ ಗೊತ್ತಾಗಬೇಕು ನೋಡಿ.
ಬಡ್ಡಿಯನ್ನು ಅವಲಂಬಿಸಿರುವ ಅಂಶಗಳು ಯಾವ್ಯಾವು ಅಂದರೆ, ಸರಳ ಬಡ್ಡಿಯು ಕೆಳಗಿನ ಮೂರು ಅಂಶಗಳನ್ನು ಅವಲಂಬಿಸಿರುತ್ತದೆ. ಅವು ಯಾವೆಂದರೆ ಅಸಲು, ಬಡ್ಡಿ ದರ, ಕಾಲಾವಧಿ. ಯಾವುದು? ಅಸಲು, ಬಡ್ಡಿ ದರ, ಕಾಲಾವಧಿ. ಸೂತ್ರಗಳು ನೋಡಿ, ಈ ಸೂತ್ರಗಳನ್ನು ತುಂಬ ಇಂಪಾರ್ಟೆಂಟ್ ಆದಂಥ ಸೂತ್ರಗಳಿದ್ದಾವೆ. ಇದನ್ನು ಏನಾದರೂ ಮಾಡಿ ಓದಿ ಅಥವಾ ಬರೆದು ಅರ್ಥ ಮಾಡಿಕೊಂಡು ತಿಳ್ಕೊಂಡು ಇಟ್ಕೊಂಡ್ರೆ ತುಂಬ ಹೆಲ್ಪ್ ಆಗ್ತದೆ. ಇದು ನಮಗೆ ಜೀವನದ ಒಂದು ವ್ಯವಹಾರ ಘಟ್ಟ ನೋಡಿ. ಇದು ಇದು ಸುಮ್ಮ ಸುಮ್ಮನೆ ಬೇರೆ ಏನೂ ಕಲೀಲಿಲ್ಲ ಅಂದರೂ ಕೂಡ ಇದನ್ನು ಮಾತ್ರ ಕಲೀಲೇಬೇಕು. ಯಾಕಂದರೆ ನಾವು ಬೇರೆದವ್ರ ಕಡೆಯಿಂದ ಹಣ ತಗೊತೀವಿ ಮತ್ತು ಕೊಡ್ತೀವಿ. ಈ ವ್ಯವಹಾರವನ್ನು ನಮಗೆ ಏನೂ ತಿಳಿದೇ ಇದ್ದರೆ ವ್ಯವಹಾರವನ್ನು ಹೇಗೆ ಮಾಡೋದು, ಮಾಡೋಕ್ಕೆ ಸಾಧ್ಯ ಹೇಳಿ? ಅದಕ್ಕಾಗಿ ಈ ಸೂತ್ರಗಳನ್ನು ತುಂಬ ಇಂಪಾರ್ಟೆಂಟಾಗಿ ತಿಳ್ಕೋಬೇಕು. ಮೊತ್ತ ನೋಡಿ, ಮೊತ್ತ ಇಜ್ಕೋಟು, ಮೊತ್ತ ಕೇಳಿದರೆ ಏನು ಹೇಳಬೇಕು? ಇಜ್ಕೋಟು ಅಸಲು ಪ್ಲಸ್ ಬಡ್ಡಿ, ಅಸಲು ಪ್ಲಸ್ ಬಡ್ಡಿ. ಮೊತ್ತವನ್ನು ಕೇಳಿದರೆ ಅಸಲು ಏನಿತ್ತು ಫಸ್ಟ್ ತಗೊಳ್ಳೋ ಮುಂದಕ್ಕೆ ಅದಕ್ಕೆ ಅಸಲು ಅಂತ ಕರಿತೀವಿ. ತಗೊಳ್ಳೋದಿರಲಿ ಅಥವಾ ನಾವು ಬೇರೆದವರಿಗೆ ಕೊಡೋದಿರಲಿ, ಅಸಲು ಅಂದರೆ ಒಂದಿಷ್ಟು ಅಮೌಂಟು ಅಂತ ಇರ್ತದೆ, ಇದಕ್ಕೆ ಅಸಲು ಅಂತ ಕರಿತೀವಿ. ಪ್ಲಸ್ ಬಡ್ಡಿ, ಬಡ್ಡಿ ಏನಾಗಿರ್ತದೆ, ನಾವು ಎಷ್ಟು ದಿನ ಅಂತ ತಗೊಂಡಿರ್ತೀವಲ್ಲ ಅದನ್ನು ಕೂಡಿಸಿದ್ದಕ್ಕೆ ಬಡ್ಡಿಯನ್ನು ಕೂಡಿಸಿ ಕೊಡಬೇಕು ನೋಡಿ, ಅದಕ್ಕೆ ಮೊತ್ತ ಅಂತ ಕರೀತಾರೆ. ಈಗ ಅಸಲು ಕೇಳಿದರೆ, ಮೊತ್ತ ಕೇಳಿದರೆ ಹೇಳ್ತೇವೆ, ಅಸಲು ಕೇಳಿದರೆ ಹೇಗೆ ತಗೋಬೇಕು? ಇಜ್ಕೊಟ್ಟು ಮೊತ್ತ ಇರ್ತೈತಿ ನೋಡಿ, ಆಲ್ರೆಡಿ ಅಸಲು ತಗೊಂಡಿರ್ತೇವೆ, ಅದಕ್ಕೆ ಬಡ್ಡಿಯನ್ನು ಕೂಡಿಸಿರ್ತೇವೆ, ಕೂಡಿಸಿ ಎಲ್ಲ ಮಾಡಿ ರೆಡಿ ಮಾಡಿ ಇಟ್ಟಿರ್ತೇವೆ. ಆದರೆ ಬೇರೆದವರಿಗೆ ಇದರಲ್ಲಿ ಏನು ಅಂತ, ಇದು ಎಷ್ಟಿತ್ತು ಅಮೌಂಟು ಅಂತ ಗೊತ್ತಾಗಬೇಕಾದ್ರೆ ಏನು ಮಾಡಬೇಕು, ಬಡ್ಡಿಯನ್ನು ಎಷ್ಟು ಹಾಕಿದ್ದೀವಲ್ಲ ಆ ಬಡ್ಡಿಯನ್ನು ತೆಗಿಬೇಕು ನೋಡಿ. ಮೊತ್ತ ಅಂದರೆ ಅಸಲು ಕೇಳಿದರೆ ಮೊತ್ತ ಮೈನಸ್ ಬಡ್ಡಿ, ಮೊತ್ತದಲ್ಲಿ ಮೈನಸ್ ಮಾಡಿದರೆ ಬಡ್ಡಿಯನ್ನು ನಮಗೆ ಅಸಲು ಸಿಗ್ತದೆ ನೋಡಿ. ಇದೇ ಥರ ಲೆಕ್ಕ ಮಾಡೋಕ್ಕೆ ಹೋದ್ರೂ ಕೂಡ ಇದೇ ಥರ ಇರ್ತದೆ. ಓಕೆನಾ? ಇಲ್ಲಿ ನೋಡಿ, ಬಡ್ಡಿ ಬಡ್ಡಿ ಯಾವ ಥರ ಅಂತ ಕೇಳಿದರೆ ಹೆಂಗೆ ಹಿಡಿಬೇಕು? ಫಸ್ಟು ಏನು ಮಾಡಬೇಕು, ಮೊತ್ತವನ್ನು ಇಡಬೇಕು. ಮೊತ್ತ ಇಟ್ಟು ಮೈನಸ್ ಅಸಲು ತೆಗಿಬೇಕು. ಮೊತ್ತವನ್ನು ಎಲ್ಲ ಟೋಟಲಾಗಿ ಕೊಡುವಂಥ ಮೊತ್ತವನ್ನು ನಾವಿಲ್ಲಿಟ್ಟು ಮೈನಸ್ ತಗೊಂಡಿರುವಂಥ ಅಸಲು ಏನಿತ್ತಲ್ಲ ಅದನ್ನು ಮೈನಸ್ ಮಾಡಬೇಕು. ಅದರಲ್ಲಿ ಉಳಿದಿರುವಂಥ ಮೊತ್ತ ಏನಾಗುತ್ತದೆ ಅಮೌಂಟಿಗೆ ನಾವು ಬಡ್ಡಿ ಅಂತ ಕರಿತೀವಿ ನೋಡಿ. ತುಂಬ ಈಸಿ, ಆದರೆ ಅರ್ಥ ಮಾಡ್ಕೋಬೇಕು ಅಷ್ಟೇ. ಸರಳ ಬಡ್ಡಿ ಸೂತ್ರ, ಸರಳ ಬಡ್ಡಿ ಸೂತ್ರ S I S I S I ಅಂದರೆ ಏನು ಗೊತ್ತಿರಬೇಕು ನಿಮಗೆ. Is equal to P T R, P into R, P into T into R, P into T into R, P T R upon hundred, P T R upon hundred. ಅಥವಾ ಅಥವಾ ಇದನ್ನು ಕನ್ನಡದಲ್ಲಿ ಕೇಳಬೇಕಾದ್ರೆ ಪಿ ಅಂದರೆ ಅಸಲು, ಟಿ ಅಂದರೆ ಕಾಲ, ಆರ್ ಅಂದ್ರೆ ದರ, ಬಾಗಲೇ ಹಂಡ್ರೆಡ್ ನೂರು. ಈ ಥರ ಕನ್ನಡದಲ್ಲಿ ನಾವು ಗೊತ್ತು ಮಾಡ್ಕೋಬೇಕು. ಹೇಗೆ? ಇಲ್ಲಿ ನೋಡಿ, ಎಸ್ I S I ಅಂದರೆ ಸರಳ ಬಡ್ಡಿ, ಎಸ್ ಐ ಅಂದರೆ ಸರಳ ಬಡ್ಡಿ, ಸಿಂಪಲ್ ಇಂಟ್ರೆಸ್ಟ್. ಸರಳ ಬಡ್ಡಿಗೆ ಏನಂತ ಕರೀತಾರೆ? ಸಿಂಪಲ್ ಇಂಟ್ರೆಸ್ಟ್ ಅಂತ ಕರೀತಾರೆ. ಇಲ್ಲಿ ಟಿ ಅಂತ ಕೊಟ್ಟರೆ ಅವಧಿ ಅಥವಾ ಕಾಲ ಅಥವಾ ಟೈಮ್. ಟಿ ಅಂತ ಇಂಗ್ಲೀಷ್ನಲ್ಲಿ ಇನ್ನೇನಿದೆ, ಪಿ ಟಿ ಆರ್ ಇದೆಯಲ್ಲ, ಇಲ್ಲಿ ಟಿ ಅಂತ ಬಂದಿದೆ, ಅವಧಿ ಅಥವಾ ಕಾಲ ಅಥವಾ ಟೈಮ್. ಇಲ್ಲಿ ಪಿ ಅಂತ ಇದೆ, ಪಿ ಅಂದರೆ ಪಿ is ಕೊಟ್ಟು ಅಸಲು, ಪಿ is to ಅಸಲು ಪ್ರಿನ್ಸಿಪಲ್, ಇದಕ್ಕೆ ಪ್ರಿನ್ಸಿಪಲ್ ಪಿ ಅಂತ ಇಟ್ಕೊಂಡಿದ್ದಾರೆ. ಆರ್ ಆರ್ is to ದರ, ಆರ್ ಆರ್ is to ದರ, ಆರ್ ಅಂದರೆ ರೇಟು, ಆರ್ ಅಂದರೆ ರೇಟು. ಹಾಗಂತ ಇಲ್ಲಿ ಏನಿದೆ? P T R upon hundred, P T R upon hundred, ಅಸಲು ಇಂಟು ಕಾಲ ಇಂಟು ದರ ಅಪಾನ್ ಹಂಡ್ರೆಡ್. ಈ ಥರ ಗೊತ್ತಿರಬೇಕು ನೋಡಿ. ಪಿ ಟಿ ಪಿ ಅಂದರೆ ಏನು, ಟಿ ಅಂದರೆ ಏನು, ಆರ್ ಅಂದರೆ ಏನು, ಇದ್ರ ಬಗ್ಗೆ ಸ್ವಲ್ಪ ನೆನಪಿಟ್ಕೋಬೇಕು ನೋಡಿ. ನೆನಪಿಟ್ಕೊಂಡ್ರೆ ಮತ್ತು ಬರೆದು ಇಟ್ಕೊಂಡ್ರೆ ನಿಮಗೆ ಯಾವಾಗ ಬೇಕು ಅವಾಗೆ ನೋಡಲಿಕ್ಕೆ ಆಗ್ತದೆ ನೋಡಿ. ಇಲ್ಲಿ ನೋಡಿ, ಅಸಲು ಕೇಳಿದರೆ ಅಸಲು ಕೇಳಿದರೆ ಯಾವ ಥರ ಹೇಳಬೇಕು? ಫಸ್ಟು ಎಲ್ಲ ಇರ್ತದೆ, ನಮ್ಮ ಕಡೆ ಅಮೌಂಟ್ ಇರ್ತದೆ. ಅಸಲು ಅಂದ್ರೆ ಕಂಡುಹಿಡಿಬೇಕಾದ್ರೆ ಏನು ಮಾಡಬೇಕು? ಹಂಡ್ರೆಡ್ ಇಂಟು ಸರಳ ಬಡ್ಡಿ. ಇಲ್ಲಿ ಫಸ್ಟ್ ಹಂಡ್ರೆಡನ್ನು ಕೊಡಬೇಕು, ಇಂಟು ಸರಳ ಬಡ್ಡಿಯನ್ನು ತಗೋಬೇಕು, ಅಪಾನ್ ದರ ಇಂಟು ಕಾಲ. ಈ ಥರ ನಾವು ಸೂತ್ರ ಹಚ್ಕೊಂಡ್ರೆ ನಮಗೆ ಅಸಲು ಏನು ಅಂತ ಸಿಗ್ತದೆ ನೋಡಿ. ಹಂಡ್ರೆಡ್ ಇಂಟು ಸರಳ ಬಡ್ಡಿ ಅಪಾನ್ ದರ ಇಂಟು ಕಾಲ. ಇಲ್ಲಿ ದರ ಕೇಳಿದರೆ ದರ ಕೇಳಿದರೆ ಏನು ಮಾಡಬೇಕು ಅಂದರೆ, ದರ ಕೇಳಿದರೆ ದರ is to hundred into ಸರಳ ಬಡ್ಡಿ, ಹಂಡ್ರೆಡ್ ಇಂಟು ಸರಳ ಬಡ್ಡಿ ಅಲ್ಲಿ ಇತ್ತು, ಇಲ್ಲಿ ಕೂಡ ಹಂಡ್ರೆಡ್ ಇಂಟು ಸರಳ ಬಡ್ಡಿ ಏನಿದೆ, ಇಲ್ಲಿ ಕೆಳಗಡೆ ಅಸಲು ಇಂಟು ಕಾಲ, ಇಲ್ಲಿ ದರ ಇಂಟು ಕಾಲ ಇದೆ. ನಮಗೆ ದರ ಇಲ್ಲಿ ಅಸಲು ಕೇಳಿದ್ದಾರೆ, ಇಲ್ಲಿ ದರ ಕೇಳಿದ್ದಾರೆ. ಅಸಲು ಕೇಳಿದಲ್ಲಿ ದರ ಹಾಕಿದ್ದೀವಿ, ದರ ಕೇಳಿದಲ್ಲಿ ಅಸಲು ಹಾಕಿದ್ದೀವಿ. ಈ ಥರ ಗೊತ್ತಿರಬೇಕು ನೋಡಿ. ಅದ್ಲಿ ಬದ್ಲಿ ಮಾಡಿ ಕೇಳ್ತಾರೆ. ಮೇಲೆ ಮಾತ್ರ ಏನಿದೆ, ಹಂಡ್ರೆಡ್ ಇಂಟು ಸರಳ ಬಡ್ಡಿ, ಇಲ್ಲಿ ಹಂಡ್ರೆಡ್ ಇಂಟು ಸರಳ ಬಡ್ಡಿ ಮೇಲೆ ಕೊಡಬೇಕು. ಕೆಳಗಡೆ ನಮಗೆ ಏನು ಕೇಳಿರ್ತಾರೆ ಅದನ್ನು ಬಿಟ್ಟು ಕೇಳಾರ್ದನ್ನು ಇಲ್ಲಿ ಕೊಟ್ಟರೆ ನಮಗೆ ಉತ್ತರ ಸಿಗ್ತದೆ ನೋಡಿ. ಈಗ ಕಾಲ, ಇದನ್ನು ಕೂಡ ಅದೇ ಥರ ಇದೆ. ಕಾಲ ಕೇಳಿದಾರಲ್ಲ, ಕಾಲ ಹಂಡ್ರೆಡ್ ಇಂಟು ಸರಳ ಬಡ್ಡಿ ಅಪಾನ್ ಅಸಲು ಇಂಟು ದರ, ಅಸಲು ಇಂಟು ದರ. ಇಲ್ಲಿ ಕಾಲ ಕೇಳಿದ್ದಾರೆ, ಇಲ್ಲಿ ಅಸಲು ಕೇಳಿದ್ದಾರೆ, ಅಲ್ಲಿ ದರ ಕೇಳಿದ್ದಾರೆ. ಇವು ಅಷ್ಟೇ ಚೇಂಜಸ್ ಇದ್ದಾವೆ, ಎಲ್ಲ ಇದ್ದಕ್ಕಿದ್ದಾಗೆ ಇರ್ತದೆ. ಇಲ್ಲಿ ಮೊತ್ತ ನೋಡಿ, ಅಸಲು ಅಸಲು ಕೇಳಿದ್ದಾರೆ ಏನು, ಅಸಲು ಕೇಳುವಾಗ ಮೊತ್ತ ದರ ಕಾಲ ಕೊಟ್ಟಾಗ ಮೊತ್ತನೂ ಕೊಟ್ಟಿರ್ತಾರೆ, ದರನೂ ಕೊಟ್ಟಿರ್ತಾರೆ, ಮತ್ತು ಕಾಲನೂ ಕೊಟ್ಟಿರ್ತಾರೆ, ಅಸಲು ಅಂತ ಒಂದೇ ಕೇಳ್ತಾರೆ ನೋಡಿ. ಆಗ ಇಜ್ಕೊಟ್ಟು ಹಂಡ್ರೆಡ್ ಇಂಟು ಮೊತ್ತ ಕೊಡಬೇಕು, ಹಂಡ್ರೆಡ್ ಇಂಟು ಮೊತ್ತವನ್ನು ಕೊಡಬೇಕು. ಮೊತ್ತ ಕೊಟ್ಟು K upon hundred plus hundred plus ದರ ಇಂಟು ಕಾಲ. ನಾವು ಏನು ಮಾಡಬೇಕು, ಅಸಲವನ್ನು ಕೇಳಿರ್ತಾರೆ, ಅಲ್ಲಿ ಏನು ಕೊಟ್ಟಿರ್ತಾರೆ, ಮೊತ್ತ ದರ ಕಾಲ ಎಲ್ಲ ಕೊಟ್ಟಿರ್ತಾರೆ. ಆದರೆ ನಮಗೆ ಲೆಕ್ಕ ಮಾಡೋದು ಹೇಗೆ ಅಂತಂದರೆ, ಮೇಲೆ ಏನು ಕೊಡಬೇಕು, ಹಂಡ್ರೆಡ್ ಇಂಟು ಮೊತ್ತ ಕೊಡಬೇಕು. ಫಸ್ಟ್ ಹಂಡ್ರೆಡ್ ಕೊಟ್ಟು ಇಂಟು ಕೊಟ್ಟು ಮೊತ್ತವನ್ನು ಹಚ್ಚಬೇಕು. ಇಲ್ಲಿ ಕೆಳಗಡೆ ಅಪಾನ್ ಮಾಡಿ ಏನು ಮಾಡಬೇಕು, ಹಂಡ್ರೆಡನ್ನು ಕೊಡಬೇಕು, ಪ್ಲಸ್ ಕೊಡಬೇಕು. ಹಂಡ್ರೆಡ್ ಕೊಟ್ಟು ಪ್ಲಸ್ ಕೊಟ್ಟರೆ ಮುಂದೆ ಬ್ರೊಕೆಟಲ್ಲಿ ದರ ಇಂಟು ಕಾಲ ಕೊಡಬೇಕು. ಲೆಕ್ಕ ಮಾಡೋ ಟೈಮಲ್ಲಿ ದರ ಇಂಟು ಕಾಲವನ್ನು ಫಸ್ಟ್ ಮಾಡಿ ಆಮೇಲೆ ಇದು ಬಂದಂಥ ಉತ್ತರಕ್ಕೆ ಹಂಡ್ರೆಡನ್ನು ಪ್ಲಸ್ ಮಾಡಿಕೊಂಡ್ರೆ ನಮಗೆ ಅಸಲು ಸಿಗ್ತದೆ ನೋಡಿ. ಓಕೆನಾ?
ಇದು ಇಷ್ಟು ಸಾಕು ಅನ್ನಿಸ್ತದೆ. ಇನ್ನೂ ತುಂಬ ಇದ್ದಾವೆ, ತುಂಬ ತುಂಬ ಇದೆ. ನಿಮಗೆ ಎಲ್ಲ ಒಂದೇ ಟೈಮಲ್ಲಿ ಹೇಳಿದರೆ ಕನ್ಫ್ಯೂಷನ್ಸ್ ಆಗ್ತದೆ. ಅದಕ್ಕೆ ಅಂದ್ಕೊಂಡು ಸ್ವಲ್ಪ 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 ಹೇಳ್ತಾ ಹೋಗ್ತೇನೆ. ಇದು ನಿಮಗೆ ಇಷ್ಟ ಆದರೆ ಇದಕ್ಕೆ ಒಂದು ಲೈಕ್ ಕೊಡಿ, ಮತ್ತು ನಿಮ್ಮ ಫ್ರೆಂಡ್ಸ್ ಸರ್ಕಲಲ್ಲಿ ಮತ್ತು ನಿಮಗೆ ಬೇಕಾದವರಿಗೆ ಇದನ್ನು ಶೇರ್ ಮಾಡ್ತಾ ಹೋಗಿ. ನಾನು ಇದೇ ಥರ ನೀವು ನೋಡಿ ನನಗೆ ಲೈಕು ಮತ್ತು ಕಮೆಂಟು ಮಾಡಿದರೆ ನನಗೆ ತುಂಬ ಹೆಲ್ಪ್ ಆಗ್ತದೆ. ನಿಮಗೆ ಬೇಕು ಬೇಡ ಅಂತ ಅರ್ಥ ಆಗ್ತದೆ. ಬೇಕು ಅಂದರೆ ಮುಂದೆ ಇದೇ ಥರ ಹೇಳ್ತಾ ಹೋಗ್ತೇನೆ, ಬೇಕಾಗಿಲ್ಲ ಅಂದರೂ ಕೂಡ ನಾನು ಹೇಳ್ತೇನೆ. ಆದರೆ ಜನರಿಗೆ ಏನು ಬೇಕು ಅಂತ ನನಗೆ ಗೊತ್ತಾಗೋದಿಲ್ಲ. ನೀವು ಕಮೆಂಟ್ ಮಾಡಿದರೆ ಅದ್ರ ಮೇಲೆ ನನಗೆ ಖುಷಿ ಆಗ್ತದೆ, ಯಾವುದು ಮಾಡಿದರೆ ಒಳ್ಳೆಯದು, ಜನಕ್ಕೆ ಏನು ಬೇಕು ಅಂತ. ಹಾಗಂತ ನಾನು ಮುಂದೆ ಲಾಭ ಮತ್ತು ಹಾನಿ ಬಗ್ಗೆ ಹೇಳ್ತೀನಿ. ನಿಮಗೆ ವೃತ್ತದ ಬಗ್ಗೆ ಹೇಳಬೇಕು ಅಂತ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ. ಯಾಕಂದರೆ ವೃತ್ತ ಸ್ವಲ್ಪ ಕಷ್ಟ ಇದೆ, ಬೇಸಿಕ್ನಿಂದ ಹೋಗ್ತಾ ಇದ್ದೀವಿ ನಾವು, ಅದಕ್ಕೆ ಅಂದ್ಕೊಂಡು ಇದು ನಮಗೆ ಇಂಪಾರ್ಟೆಂಟ್ ಇರೋದು. ವೃತ್ತ ಆಮೇಲೆ ಹೇಳಲಿಕ್ಕೆ ಬರ್ತದೆ. ಇದೆಲ್ಲ ಕಲ್ತಾದಮೇಲೆ ವೃತ್ತನ್ನು ಹೇಳಬೇಕು ಮತ್ತು ತ್ರಿಭುಜದ ವಿಸ್ತೀರ್ಣವನ್ನು ಹೇಳಬೇಕು ಅಂದ್ಕೊಂಡಿದ್ದೀನಿ. ಅವೆರಡನ್ನ ಯಾಕಂದರೆ ಅದನ್ನು ಟಾಪಿಕನ್ನು ಹಿಂದಿಟ್ಟಿದ್ದೇನೆ, ಸ್ವಲ್ಪ ಕಷ್ಟ ಇದೆ. ಇದು ಸರಳ ಇದೆ, ಯಾಕಂದರೆ ಇದು ವ್ಯವಹಾರ ಜ್ಞಾನ ಬೇಕಲ್ವ. ಇದು ಕಲಿತು ಮತ್ತು ಕಲಿದ ಕಲಿದೇ ಇದ್ರೂ ಕೂಡ ಮನೆಯಲ್ಲಿರೋಂಥ ಪೇರೆಂಟ್ಸಿಗೆ ಕೂಡ ಮತ್ತು ಏನು ಸ್ಕೂಲಿಗೆ ಹೋಗ್ದೇ ಕೆಲವೊಂದು ನಡೋ ಏನಾದರೂ ಒಂದು ಸಮಸ್ಯೆ ಹಾಕ್ಕೊಂಡು ಸ್ಕೂಲನ್ನು ಬಿಟ್ಟು ಡ್ರಾಪ್ ಮಾಡಿ ಕೆಲಸ ಮಾಡ್ತಿರ್ತಾರೆ. ಅವರು ಕೈಯಲ್ಲಿ, ಎಲ್ಲರ ಕೈಯಲ್ಲಿ ಇವಾಗ ಮೊಬೈಲ್ ಇದ್ದಾವೆ. ಯಾರು ಮೊಬೈಲ್ ಇಲ್ಲದೇ ಯಾರೂ ಇಲ್ಲ. ಎಂಥ ಕೆಲಸ ಮಾಡ್ತಾರೆ, ಕೆಲಸಗಾರರು ಇದ್ದಾರೆ ಅಂದರೂ ಕೂಡ ಅವರಿಗೆ ಏನೂ ಗೊತ್ತಿಲ್ಲದೆ ಇದ್ದರೂ ಕೂಡ ಮೊಬೈಲನ್ನು ಯೂಸ್ ಮಾಡೋ ಜನ ಇದ್ದಾರೆ. ಅವರಿಗೆ ಇದು ತುಂಬ ಕಷ್ಟ ಆಗ್ತದೆ. ಅದಕ್ಕೆ ಅಂದ್ಕೊಂಡು ವ್ಯವಹಾರ ಜ್ಞಾನ ಇದ್ದರೆ ಮುಂದೆ ಬದುಕಲಿಕ್ಕೆ ಸಾಧ್ಯ. ಮತ್ತು ಕೆಲವೊಂದು ಕೆಲಸಗಾರ ಅಷ್ಟೇ ಅಲ್ಲ, ಶಿಕ್ಷಕ ಶಿಕ್ಷಣವಂತರಿಗೆ ಕೂಡ ಇದು ತುಂಬ ಉಪಯೋಗ ಇದೆ. ಆದರೆ ಶಿಕ್ಷಣವಂತರು ಶಿಕ್ಷಕರ ಕಡೆ ಅಥವಾ ಏನಾದರೂ ಮಾಡಿ ಕಲಿತಾರೆ. ಆದರೆ ಏನು ಕಲಿದೇ ಇರೋರಿಗೆ ಇದು ತುಂಬ ಹೆಲ್ಪ್ ಆಗ್ತದೆ ಅಂದ್ಕೊಂಡಿದ್ದೀನಿ. ನೋಡಿ, ಇದನ್ನೆಲ್ಲ ಕಲ್ಕೊಳ್ಳಿ, ನಿಮ್ಮ ಜೀವನದಲ್ಲಿ ಉಪಯೋಗವನ್ನು ಮಾಡ್ಕೊಳ್ಳಿ. ಈಗ ನಾನು ಮಾ ಸೂತ್ರ ಮಾತ್ರ ನಿಮಗೆ ಹೇಳಿದ್ದೇನೆ. ಈ ಸೂತ್ರವನ್ನು ಮುಗಿದ ಮೇಲೆ ಇದೆಲ್ಲ ಅರ್ಥ ಎಲ್ಲ ಮುಗಿತಾವಲ್ಲ, ಸೂತ್ರ ಮುಗಿದ ಮೇಲೆ ನಾನು ಇದ್ರ ಬಗ್ಗೆನೇ ಲೆಕ್ಕಗಳನ್ನು ಮಾಡಿ ನಿಮಗೆ ನಿಮ್ಮ ಮುಂದೆನೇ ನಾನು ಪೆನ್ನು ಪೇಪರ್ಸು ತೊಗೊಂಡು ನಿಮ್ಮ ಮುಂದೆ ಲೆಕ್ಕ ಮಾಡಿ ತೋರಿಸ್ತೇನೆ. ಯಾವ ಥರ ಅಸಲು, ಬಡ್ಡಿ, ಸರಳ ಬಡ್ಡಿ ಮತ್ತು ದರ, ಕಾಲ ಯಾವ ಥರ ಇಟ್ಟು ನಾವು ಲೆಕ್ಕವನ್ನು ಮಾಡಬೇಕು. ತುಂಬ ಸರಳ ಬಡ್ಡಿ ಲೆಕ್ಕಗಳನ್ನು ನೀವು ಮಾಡಿದು ಕಲಿತ್ರೆ ನಿಮ್ಮ ಹತ್ತಿರ ಒಂದು ಸಾವಿರ, ಎರಡು ಸಾವಿರ, ಹತ್ತು ಸಾವಿರ ಇದ್ದರೂ ಕೂಡ ನೀವು ಹೊರಗಡೆ ವ್ಯವಹಾರವನ್ನು ಮಾಡಲಿಕ್ಕೆ ಅನುಕೂಲ ಆಗ್ತದೆ ಅಂತ ಅಂದ್ಕೊಂಡು ನಾನು ತಿಳ್ಕೊಂಡಿದ್ದೀನಿ. ಇದು ನಿಮಗೆ ಉಪಯೋಗ ಅಂದರೆ ಒಂದು ಲೈಕು, ಶೇರು, ಸಬ್ಸ್ಕ್ರೈಬು ಕೂಡ ಮಾಡಿ ಅಂತ ಹೇಳ್ತಾ ನನ್ನ ವಿಡಿಯೋವನ್ನು ಮುಗಿಸ್ತೇನೆ. ತುಂಬ thank you ಇಲ್ಲಿವರೆಗೆ ನನ್ನ ವಿಡಿಯೋವನ್ನು ನೋಡಿದ್ದಕ್ಕೆ. Thank you, bye bye, okay.